ಮೇಡಮ್, ಇದರ ಜೊತೆಗೆ ನಿಮಗೂ ಕೂಡ ಗೊತ್ತು, ಇಂಡಸ್ಟ್ರಿಯಲ್ಲಿ ಒಂದು ಸೆನ್ಸೇಷನಲ್ ವಿಚಾರ ಇದೆ, Me Too.
ಹ್ಮ್ ಹ್ಮ್
ಒಂದಷ್ಟು ಜನ ಕೇರಳ ಮಾದರಿ ಕಮಿಟಿ ಕೇಳ್ತಿದ್ದಾರೆ, ಒಂದಷ್ಟು ಜನ ಬೇಡ ಅಂತಿದ್ದಾರೆ. Me Too ಬದಲು ಪಾಶ್ ಕಮಿಟಿಯನ್ನು ತನ್ನಿ ಅಂತ ಆ, ಮಹಿಳಾ ಆಯೋಗ ಕೂಡ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಈ ಥರದ ಅನುಭವ ಯಾವತ್ತಾದರೂ Chaithra Achar ಅವ್ರ ಗಮನಕ್ಕೆ ಬಂದಿದೆಯಾ ಅಥವಾ ಅವ್ರಿಗೆ ಏನಾದರೂ ಆ ಥರದ ಕೆಟ್ಟ ಅನುಭವ ಏನಾರು ಆಗಿದೆಯಾ?
ಪರ್ಸ್ನಲಿ ನನಗೆ ಹಂಗೆ ಯಾವ ಅನುಭವ ಆಗಿಲ್ಲ. ಬಟ್ ಕೇಳಿದ್ದೀನಿ. ಅಂದರೆ ನನ್ನ ಜೊತೆ ನಟನೆ ಮಾಡ್ತಿರೋ, ಇವಾಗ ಕೂತ್ ಖಾಲಿ ಟೈಮಲ್ಲಿ ಕೂತಿರ್ಬೇಕಾದ್ರೆ ಏನೇನೋ ಎಕ್ಸ್ಪೀರಿಯನ್ಸಸ್ ಅವ್ರುಗಳು ಹೇಳ್ಬೇಕಾದ್ರೆ ಕೇಳ್ತಾ ಇರ್ಬೇಕಾದ್ರೆ ನನಗೀಗಲೂ ನೆನಪಿದೆ, ನನ್ನ ಸೆಕೆಂಡ್ ಸಿನಿಮಾ, ಅವಾಗ ಕ್ಯೂರಿಯಾಸಿಟಿ ಜಾಸ್ತಿ ಅಲ್ವಾ, ಸೊ ನಿಮ್ಗೆ ಹೆಂಗೆ ಅನಿಸ್ತು, ನೀವೇನು ಮಾಡ್ತಾಯಿದ್ರಿ ಅಂತೆಲ್ಲ ಹೇಳಿದಾಗ ಪಾಪ ಹುಡುಗಿ, I think ಅವಳು ಜೂನಿಯರ್ ಆರ್ಟಿಸ್ಟ್, ಯಾವುದೋ ಒಂದು ರೋಲ್ ಪ್ಲೇ ಮಾಡ್ತಿದ್ಲು ಅನ್ಸುತ್ತೆ. ಸೊ ಅವಳು ಹೇಳಿದ್ಲು, ಇಲ್ಲ ನಾನು ಎಷ್ಟೊಂದು ವರ್ಷ ಆದ್ಮೇಲೆ ಮತ್ತೆ ಬಂದಿದ್ದು ಮೇಡಮ್, ಇದು ಆಡಿಷನ್ ಕೊಟ್ಬಿಟ್ಟು ಈ ಸಿನಿಮಾಗೆ, because ನನಗೆ ಡೈರೆಕ್ಟರ್ ನಮ್ಮ ಅಮ್ಮಂಗೆ ಪರಿಚಯ ಅಂತ. ಯಾಕೆ ಯಾಕೆ ಕೊಡಲಿಲ್ಲ, ಯಾಕೆ ನಿಲ್ಸಿದ್ರಿ ಅಂತ ಕೇಳಿದಾಗ ಅವಳು ಹೇಳಿದ್ದು, ಇಲ್ಲ ಈ ಥರದ್ದು ಒಂದು ಆಡಿಷನ್ಗೆ ಹೋಗಿದ್ದೆ, ಅಲ್ಲಿ ಆಡಿಷನ್ ಆದಮೇಲೆ ಫಸ್ಟ್ ರೌಂಡ್ ಸೆಲೆಕ್ಟ್ ಆದೆ ಅಂತ ಹೇಳಿದ್ರು. ಅದಾದ್ಮೇಲೆ ಸಪ್ರೇಟಾಗಿ ಒಂದು ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು, ನನ್ನ ಜೊತೆ ನಾನು ಸಿನಿಮ್ಯಾಟೋಗ್ರಫರ್ ಮತ್ತು ಪ್ರೊಡ್ಯೂಸರ್ ಟ್ರಿಪ್ ಹೋಗ್ತಾ ಇದೀವಿ, ನನ್ನ ಜೊತೆ ಬಂದ್ಬಿಡು, ಆಗ ನಿನ್ನನ್ನು ಹೀರೋನ್ ಮಾಡ್ತೀನಿ ಸಿನಿಮಾಗೆ ಅಂತ ಹೇಳಿದ್ರಂತೆ. ಸೊ ಅವಳಿಗೆ ಭಯ ಆಗಿ ಏನು ಮಾಡ್ಬೇಕು ಗೊತ್ತಾಗದೆ ಅವತ್ತು ಹೋದವಳು ಮತ್ತೆ ಏನೋ ಅವಳು ಸ್ಟಡೀಸ್ ಕಂಟಿನ್ಯೂ ಮಾಡಿದ್ಲು, ಮತ್ತೆ ವಾಪಸ್ ಬರಲಿಲ್ಲ. Because ಆ ಇಂಟ್ರೆಸ್ಟ್ ಒಂದು ಕಮ್ಮಿ ಆಯಿತು, ಅದು ಭಯ ಶುರುವಾಯಿತು. ಏನು ಮಾಡಬೇಕು, ಯಾರ ಹತ್ರ ಹೇಳ್ಕೋಬೇಕು ಅಂತ ಮೋಸ್ಟ್ಲಿ ಗೊತ್ತಾಗಿರಲ್ಲ ಹೆಣ್ಮಗುಗೆ, ಇಲ್ಲ ಧೈರ್ಯವಾಗಿ ಮಾತಾಡ್ ಮಾತಾಡೋಕೆ ಗೊತ್ತಿಲ್ಲದೆ ಇರ್ಬೋದು, ಇಲ್ಲ ಮಾತಾಡಿದ್ರೆ ಏನಾಗುತ್ತೋ ಅನ್ನೋ ಒಂದು ಭಯ ಇರ್ಬೋದು. ಸೊ ಏನೇ ಕಾರಣ ಇರ್ಬೋದು, ಆ ಹುಡುಗಿ ಲಾಸ್ ಆಗಿದೆ ಏನಂದ್ರೆ ಅವಳು ಅಷ್ಟು ದಿನ ಅಷ್ಟು ವರ್ಷಗಳ ಕಾಲ ಅವಳ ಕನಸನ್ನ ಅವಳು ನನ್ಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಲಿಲ್ಲ ಅನ್ನೋದು. ಸೊ ಇದನ್ನ ಕೇಳಿದಾಗ ಯಾರಿಗಾದ್ರೂ ಏನ್ ಅನ್ಸುತ್ತೆ, ಸೊ ಇದಕ್ಕೆ ಯಾರಾದ್ರೂ ಸಪೋರ್ಟ್ ಇದ್ದಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ, ಇಲ್ಲ ಅವು ಅವಳಿಗೆ ವಾಯ್ಸ್ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ಸುತ್ತೆ ಅಲ್ವಾ?